ಇವಾಗ ಮಾತುಕತೆ ಇಲ್ಲ. ಸೊ ಮುಂದೆ ಆಗತ್ತಾ ಆ ಸಿನಿಮಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸೊ ಪ್ರೊಡಕ್ಷನಿಂದ ಅದೇ ಸುದೀಪ್ ಅವ್ರದ್ದು ಅನೌನ್ಸ್ಮೆಂಟ್ ಆಗಿತ್ತು, ನಂದು ಅನೌನ್ಸ್ಮೆಂಟ್ ಆಗಿತ್ತು. ಆಮೇಲೆ ಸ್ವಲ್ಪ ಹೋಲ್ಡಲ್ಲಿದೆ. ಆ್ಯಕ್ಚುಲಿ ನನಗೂ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರೊಡಕ್ಷನಿಂದನೇ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಬೇಕಲ್ವಾ. ಸೊ ನನಗೂ ಆ್ಯಕ್ಚುಲಿ ಏನು ಸಿಕ್ಕಿಲ್ಲ ಅವ್ರ ಕಡೆಯಿಂದ update. But it is, I think ಸದ್ಯಕ್ಕೆ it is taken a back seat, but hopefully very soon Sudeep ಅವ್ರ ಜೊತೆ ಒಂದು ವರ್ಕ್ ಮಾಡೋದು ಆಪರ್ಚುನಿಟಿ ಸಿಗುತ್ತೆ ಅಂತ ನಾನು as a fan and as an artist hope ಮಾಡ್ತಾ ಇರ್ತೀನಿ.
ಇವನ್ ಈಗ ಬಿಲ್ಲರಂಗ ಭಾಷೆದಲ್ಲಿ ಕೂಡ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಸೊ ಅದ್ರಲ್ಲಿ ಏನಾದ್ರು ಚಾನ್ಸ್ ಇರುತ್ತಾ?
ನನ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನನ್ಗೆ ಗೊತ್ತಿಲ್ಲ, ನಾನೇ ಮ್ಯಾನಿಫೆಸ್ಟ್ ಮಾಡ್ತೀನಿ. ಬಟ್ ಇಲ್ಲ, ಸದ್ಯಕ್ಕೆ ಏನು ಆ ಥರದ್ದು ಆಗಿಲ್ಲ ಸದ್ಯಕ್ಕೆ.
ಆಲ್ the best ನಿಮಗೂ ಕೂಡ.
Thank you so much, ನಿಮಗೂ all the best.
Srinidhi, I have two questions for you.
Yes, please.
First one ಏನಾಗ ಹಿಟ್ ಸಿನಿಮಾ ಕೊಟ್ಟಿರ್ತಾರೆ, ಆಕ್ಟರ್ಸ್ ಆಗಿರ್ಬೋದು, ಆಕ್ಟರ್ಸ್ ಆಗಿರ್ಬೋದು, ಸ್ವಲ್ಪ ದಿನ ಗ್ಯಾಪ್ ತಗೊಂಡ್ರು ಕೂಡ ನೆಕ್ಸ್ಟ್ ಮೂವಿ ಬಂದಾಗ ಒಂದು ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಆಯ್ತು ಅಂತಾರೆ. ಸೊ ನೀವು ಇದನ್ನ ಸೆಕೆಂಡ್
ಆ ಥರದ್ದೆಲ್ಲ ಐಡಿಯಾಸ್ ಹಾಕಕ್ ಹೋಗ್ಬೇಡಿ. ಬಟ್ ನಾನು ಅನ್ಕೊಂಡೆ ಒಂದ್ಸಲ ಆಕ್ಚುಲಿ, ನಾನು ಇಲ್ಲೇ ಒಂದು ಮಂಗಳೂರಿನ ನೈಸ್ ಮ್ಯಾಂಗ್ಳೂರಿನ, ನಾನು ಹೇಳಿ, I told you right, nice Mangalorean restaurant ಅಲ್ಲಿ go and
You tell, but you don't do anything.
ಸರಿ, I will take you to a nice see, these are all the witnesses here. I take you to a nice Mangalorean restaurant and I will treat you. Tulu ಹೇಳ್ಕೊಟ್ಟಿಲ್ಲ, ಕನ್ನಡ ಹೇಳಿದ್ದೀನಿ. ಸೊ ಕೇಳಿ ನೀವು ಅವ್ರ ಹತ್ರ ಹೇಗಿದ್ದೀರಾ ಅಂತ ಕೇಳಿ.
This is all useless promises because today evening she's leaving to USA and she knows that she doesn't have to, and then the release of the film, and then that's all. Ignore the whole every right. Where you take to Mangalore?
ಸರಿ, ಇವತ್ತು ಮಧ್ಯಾಹ್ನ today afternoon I'll take you okay.
Today you're taking it? Okay, are you saying it in the...
ನೀವು ಯಾಕೆ ಇದೆಲ್ಲ ಹೇಳಿ ಕೇಳಬೇಕು? ಹೇಗಿದ್ದೀರಾ? She's asking ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ನೋಡಿದ್ರಾ ನನ್ನ ಟ್ರೈನಿಂಗ್ ಹೇಗೆ?
This also you only have to take credit.
That's my training. ಸರಿ ಸರಿ, ಅವರೇ ಕಲ್ತ್ಕೊಂಡ್ರು. ಓಕೆ.
ನಾನಿ ಸರ್.